ಅವರು ಅಂಗಡಿ ವ್ಯಾಪಾರ ಮಾಡ್ತಾರೆ. ಮತ್ತು ನಮ್ಮಮ್ಮ ಹೌಸ್ ವೈಫ್.
ಹ್ಞೂ. ಏನಂದ್ರೆ ಗೆದ್ದಿದ್ದಕ್ಕೆ ಮನೇಲಿ ಖುಷಿ ಪಟ್ರಾ, ಬೆನ್ನು ತಟ್ಟಿದ್ರಾ?
ತುಂಬ ಖುಷಿಪಟ್ಟರು.
ಹ್ಞೂ.
ಕರ್ನಾಟಕ ಮತ್ತು ನಮ್ಮ ಊರು ಶಾಲೆಗೆ ಹೆಸರು ತಂದ್ಕೊಡೋಣ ಅಂತ ಹೋಗ್ತಾಯಿದ್ದೀನಿ ಸರ್.
There lies the lion in the dark, full from all that he's eaten, heart content on feet.
S, ಸಾಧನೆ ಯಾರ ಸ್ವತ್ತು ಅಲ್ಲ. ಗುರುವಿನ ಮಾರ್ಗದರ್ಶನ ಹಾಗೂ ಸಾಧಿಸುವ ಶ್ರದ್ಧೆ ಮತ್ತು ಛಲ ಇದ್ದರೆ ಏನನ್ನಾದರೂ ಸಾಧಿಸಬಹುದು ಎಂಬುದನ್ನ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಕಳಲೆ ಗ್ರಾಮದ ಇಬ್ಬರು ವಿದ್ಯಾರ್ಥಿಗಳು ಸಾಧಿಸಿ ತೋರಿಸಲು ಮುಂದಾಗಿದ್ದಾರೆ. ನೀವು ನೋಡ್ತಾ ಇರೋ ಈ ಬಾಲಕ ಬಾಲಕಿಯ ಹೆಸರು ಶಿವಕುಮಾರ್ ಹಾಗೂ ರಾಗಿಣಿ ಅಂತ. ಕಳಲೆ ಗ್ರಾಮದ Acharya Gurukula ಶಾಲೆಯ ವಿದ್ಯಾರ್ಥಿಗಳಾಗಿರುವ ಈ ಇಬ್ಬರು ವಿದ್ಯಾರ್ಥಿಗಳು ಜನವರಿ ಹನ್ನೆರಡರಿಂದ ಹದಿನೆಂಟರವರೆಗೆ ಜಾರ್ಖಂಡ್ನ ರಾಂಚಿಯಲ್ಲಿ ನಡೆಯುವ ರಾಷ್ಟ್ರೀಯ ಮಟ್ಟದ ಚೆಸ್ ಪಂದ್ಯಾವಳಿಗೆ ಆಯ್ಕೆಯಾಗಿದ್ದಾರೆ. ಚದುರಂಗ ಕ್ರೀಡೆಯನ್ನ ಬುದ್ಧಿವಂತಿಕೆಯ ಆಟ, ಏಕಾಗ್ರತೆ, ಗುರಿ ತಲುಪುವ ಚಾಕಚಕ್ಯತೆಯನ್ನ ಚೆಸ್ ನಮಗೆ ಕಲಿಸಿಕೊಡುತ್ತದೆ. ವಿಶ್ವಾದ್ಯಂತ ಮನ್ನಣೆ ಗಳಿಸಿರುವ ಚದುರಂಗ ಕ್ರೀಡೆಯಲ್ಲಿ ಹೊಸ ಭಾಷೆ ಬರೆಯಲು ಗ್ರಾಮೀಣ ಭಾಗದ ಇಬ್ಬರು ವಿದ್ಯಾರ್ಥಿಗಳು ಮುಂದಾಗಿದ್ದಾರೆ. ಕಡು ಬಡತನದ ಮಧ್ಯೆ ಶ್ರೀಮಂತರ ಆಟ ಎಂದೇ ಹೇಳಲಾಗುವ ಚೆಸ್ ಆಟವನ್ನ ಕರಗತ ಮಾಡಿಕೊಂಡು ರಾಷ್ಟ್ರ ಮಟ್ಟದಲ್ಲಿ ಶಾಲೆಯ ಮತ್ತು ಜಿಲ್ಲೆಯ ಹೆಸರನ್ನ ರಾರಾಜಿಸುವ ಉತ್ಸಾಹದಲ್ಲಿ ಈ ವಿದ್ಯಾರ್ಥಿಗಳಿದ್ದಾರೆ. ಇತ್ತೀಚೆಗೆ ಆದಿಚುಂಚನಗಿರಿಯಲ್ಲಿ ನಡೆದ ರಾಜ್ಯ ಮಟ್ಟದ ಚೆಸ್ ಪಂದ್ಯಾವಳಿಗೆ ರಾಗಿಣಿ, ಮಾನ್ಯ, ರಚಿತಾ, ಶಿವಕುಮಾರ್, ಸೃಜನ್, ಅಕ್ಷಯ್ ಕುಮಾರ್, ತೇಜಸ್ವಿ ಸೇರಿದಂತೆ ಒಟ್ಟು ಶಾಲೆಯ ಏಳು ಮಂದಿ ವಿದ್ಯಾರ್ಥಿಗಳು ಭಾಗಿಯಾಗಿದ್ದು, ಈ ಪೈಕಿ ರಂಗಸ್ವಾಮಿ, ಶಿವಮ್ಮ ದಂಪತಿಗಳ ಮಗಳಾದ ರಾಗಿಣಿ ಹಾಗೂ ಮಂಜುನಾಥ್ ನಾಗರತ್ನಮ್ಮ ದಂಪತಿಗಳ ಮಗನಾದ ಶಿವಕುಮಾರ್ ಅಗ್ರ ಶ್ರೇಯಾಂಕಿತ ಆಟಗಾರರನ್ನ ಮಣಿಸಿ ಇದೀಗ ರಾಷ್ಟ್ರ ಮಟ್ಟದ ಚದುರಂಗದಾಟಕ್ಕೆ ಆಯ್ಕೆಯಾಗಿದ್ದಾರೆ. ಕಳೆದ ವರ್ಷ ಶಾಲೆಯ ಶೈಲಜಾ ಎಂಬ ವಿದ್ಯಾರ್ಥಿನಿ ಇದೇ ರೀತಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಳು. ಈಗ ಶಾಲೆಯ ರಾಗಿಣಿ ಮತ್ತು ಶಿವಕುಮಾರ್ ಆಯ್ಕೆಯಾಗುವ ಮೂಲಕ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಮತ್ತು ಚೆಸ್ ತರಬೇತುದಾರರಾದ ಗೋಪಿನಾಥ್ ಹಾಗೂ ಶಾಲೆಯ ಅಧ್ಯಾಪಕ ಅಧ್ಯಾಪಕಿ ವೃಂದದಲ್ಲಿ ಹೊಸ ಮಂದಹಾಸಕ್ಕೆ ಕಾರಣವಾಗಿದೆ. ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಶಾಲಾ ಆವರಣದಲ್ಲಿ ಭರ್ಜರಿ ತರಬೇತಿ ನಡೀತಾ ಇದ್ದು, ಚೆಸ್ ಆಟದ ಕಲೆ, ಕೌಶಲ್ಯತೆ, ಎದುರಾಳಿಯ ಪಟ್ಟಿಗೆ ಪ್ರತಿಪಟ್ಟು ಇತ್ಯಾದಿ ವಿಚಾರಗಳ ಬಗ್ಗೆ ತರಬೇತಿ ಕಾರ್ಯ ಜೋರಾಗಿ ಸಾಗ್ತಾ ಇದೆ.
ಶಾಲಾ ವಿದ್ಯಾರ್ಥಿಗಳ ಈ ಸಾಧನೆಗೆ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಮತ್ತು ಚೆಸ್ ತರಬೇತುದಾರರಾದ ಗೋಪಿನಾಥ್ ಸಖತ್ ಹ್ಯಾಪಿಯಾಗಿದ್ದಾರೆ. ಈ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ರಾಷ್ಟ್ರಮಟ್ಟದ ಚೆಸ್ ಪಂದ್ಯಾವಳಿಗೆ ರಾಗಿಣಿ ಮತ್ತು ಶಿವಕುಮಾರ್ ಆಯ್ಕೆಯಾಗಿದ್ದಾರೆ. ನಾನು ನೀಡಿದ ತರಬೇತಿ ಪಡೆದು ವಿದ್ಯಾರ್ಥಿಗಳು ಸಾಧನೆಗೆ ಮುಂದಾಗಿದ್ದಾರೆ. ಇತ್ತೀಚೆಗೆ ಆದಿಚುಂಚನಗಿರಿಯಲ್ಲಿ ನಡೆದ ರಾಜ್ಯಮಟ್ಟದ ಚೆಸ್ ಪಂದ್ಯಾವಳಿಯಲ್ಲಿ ಏಳು ಮಂದಿ ವಿದ್ಯಾರ್ಥಿಗಳ ಪೈಕಿ ಇಬ್ಬರು ವಿದ್ಯಾರ್ಥಿಗಳು ರಾಂಚಿಯಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಚೆಸ್ ಪಂದ್ಯಾವಳಿಗೆ ಆಯ್ಕೆಯಾಗಿದ್ದಾರೆ. ಭವಿಷ್ಯದಲ್ಲಿ ಈ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡುವ ನಿರೀಕ್ಷೆ ಇದ್ದು, ಇದಕ್ಕಾಗಿ ಅಗತ್ಯ ತರಬೇತಿ ಮತ್ತು ಸಹಕಾರ ನೀಡುತ್ತಿರುವುದಾಗಿ ತಿಳಿಸಿ ವಿದ್ಯಾರ್ಥಿಗಳ ಸಾಧನೆಗೆ ಹರ್ಷ ವ್ಯಕ್ತಪಡಿಸಿದರು.
ಗೋಪಿನಾಥ್ ಕೆ ಎಂ, ನಾನು ಕಳಲೆಯ ನಿವಾಸಿ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾನು ಕಳಲೆಯ ಗ್ರಾಮದ ಮಕ್ಕಳಿಗೆ ಉಚಿತವಾಗಿ ಚೆಸ್ಸನ್ನು ಹೇಳ್ಕೊಡ್ತಾ ಇದ್ದೇನೆ. ಉಚಿತವಾಗಿ ಚೆಸ್ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ನನ್ನಲ್ಲಿ ತರಬೇತಿ ಪಡೆದಂತಹ ಮಕ್ಕಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿ ಪದಕ ಪ್ರಶಸ್ತಿಗಳನ್ನು ತಗೊಂಡಿದ್ದಾರೆ. ಈ ಚೆಸ್ ಅನ್ನೋದು ಇವತ್ತಿನ ದಿನಗಳಲ್ಲಿ ಶ್ರೀಮಂತರ ಆಟ ಆಗೋಗಿದೆ. ಆದರೂ ಕೂಡ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ತುಂಬ ಪ್ರತಿಭಾವಂತರಿದ್ದಾರೆ, ಅವರಿಗೆ ಅವಕಾಶಗಳಿಲ್ಲ. ಹಾಗಾಗಿ ಇವರ ಬುದ್ಧಿವಂತಿಕೆಯನ್ನು ಗಮನಿಸಿ ನಾನು ನಮ್ಮ ಶಾಲೆಯಲ್ಲಿ ಇವರಿಗೆ ಉಚಿತವಾಗಿ ಚೆಸ್ಸನ್ನು ಹೇಳ್ಕೊಡ್ತಾ ಇದ್ದೀನಿ. ತರಬೇತಿಯನ್ನು ಪಡೆದು ಮಕ್ಕಳು ರಾಷ್ಟ್ರಮಟ್ಟದವರೆಗೆ ಹೋಗಿ ಪದಕಗಳನ್ನು ತಗೋತಾ ಇದ್ದಾರೆ. ಇವರಿಗೆ ಹೆಚ್ಚಿನ ಇನ್ನೂ ತರಬೇತಿಯ ಅಗತ್ಯತೆ ಇದೆ. ಆದರೆ ಇರುವಂತಹ ಸಂಪನ್ಮೂಲಗಳಲ್ಲಿ ನಾನು ನನ್ನಲ್ಲಿ ಎಷ್ಟಿದೆಯೋ ಅಷ್ಟನ್ನು ನಾನು ಇವರಿಗೆ ಕ್ರೋಢೀಕರಿಸಿ ಸಂಪನ್ಮೂಲಗಳನ್ನು ಕೊಟ್ಟು ಚೆಸ್ಸನ್ನು ನಾನು ಇವರಿಗೆ ಹೇಳ್ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ದಾನಿಗಳು ಯಾರು ಈ ಮಕ್ಕಳಿಗೆ ವಿಶೇಷವಾದಂತಹ ತರಬೇತಿಯನ್ನು ಕೊಡೋರು ಇದ್ದರೆ ನಮ್ಮ ಶಾಲೆಗೆ ಬಂದು ಉಚಿತವಾಗಿ ಕೊಡ್ಬೋದು ಅಂತ ನಾನು ಸಲಹೆ ಕೊಡ್ತೀನಿ ಸನ್ನಿ ಸನ್ನಿವೇಶದಲ್ಲಿ. ಈ ಚೆಸ್ಸಲ್ಲಿ ಮುಖ್ಯವಾಗಿ ಈ ವರ್ಷದಲ್ಲಿ ನಮ್ಮ ಶಾಲೆಯ ಮಕ್ಕಳು ಜಿಲ್ಲಾ ಮಟ್ಟದಲ್ಲಿ ಅದ್ಭುತವಾದಂತಹ ಸಾಧನೆಯನ್ನು ಮಾಡಿದ್ದಾರೆ. ಎಂಟು ಮಕ್ಕಳು ರಾಷ್ಟ್ರಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಅದರಲ್ಲಿ ಇಬ್ಬರು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರೋದು ಹೆಮ್ಮೆಯ ಸಂಗತಿ. ಪ್ರತಿ ವರ್ಷ ಒಂದೊಂದು ಮಗು ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಆಗ್ತಾನೆ ಬರ್ತಿದೆ. ಈ ವರ್ಷ ಇಬ್ಬರು ಮಕ್ಕಳು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರೋದು ಹೆಮ್ಮೆ ತಂದಿದೆ. ಆದಿಚುಂಚನಗಿರಿ ಕ್ಷೇತ್ರದಲ್ಲಿ ಈ ಒಂದು ರಾಜ್ಯಮಟ್ಟದ ಚದುರಂಗ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ನಾವೆಲ್ಲ ಮಕ್ಕಳ ಜೊತೆಗೆ ಹೋಗಿದ್ವಿ. ಉತ್ತಮವಾದಂತಹ ಪ್ರದರ್ಶನ ನೀಡಿ ಅಗ್ರ ಶ್ರೇಯಾಂಕಿತ ಆಟಗಾರರನ್ನೆಲ್ಲ ಮಣಿಸಿದ್ದು ನನಗೆ ನಿಜಕ್ಕೂ ಬಹಳ ಸಂತೋಷ ತಂತು. ನಮ್ಮ ಮಕ್ಕಳಿಗೆ ಸಮಸ್ಯೆ ಏನು ಅಂದರೆ, ನಾವಿಲ್ಲಿ ಏನು ಶಾಲೆ ಒಳಗೆ ತರಗತಿ ಒಳಗೆ ಹೇಳ್ಕೊಡ್ತೀವಿ ಅಷ್ಟೇ ಅವ್ರಿಗೆ ಗೊತ್ತಿರೋದು. ಬೇರೆ ಶಾಲೆಯಿಂದ ಅಥವಾ ಬೇರೆ ಜಿಲ್ಲೆಯಿಂದ ಬಂದಂಥ ಮಕ್ಕಳ ಸಮ ಏನು ಅಂದರೆ, ಅವರು ಬೇರೆ ಟೂರ್ನಿಮೆಂಟ್ಗಳನ್ನ ಆಡಿರ್ತಾರೆ. ಸಾವಿರಾರು ರೂಪಾಯಿ ಎಂಟ್ರಿ ಫೀಸ್ ಕೊಟ್ಟು ಅವರು ಟೂರ್ನಿಮೆಂಟ್ಗಳನ್ನ ಆಡಿರ್ತಾರೆ. ನಮ್ಮ ಮಕ್ಕಳಿಗೆ ಅನುಭವದ ಕೊರತೆ ಇದೆ. ಆದರೂ ಕೂಡ ನಮ್ಮಲ್ಲಿರುವಂತಹ ಏನು ಸಂಪನ್ಮೂಲಗಳಿದೆಯೋ ಅದನ್ನೇ ಕ್ರೋಢೀಕರಿಸ್ಕೊಂಡು ಮಕ್ಕಳಿಗೆ ಹೇಳ್ಕೊಟ್ಟು ಅವರನ್ನು ತರಬೇತಿಗೊಳಿಸಿ ಆ ಒಂದು ಟೂರ್ನಿಮೆಂಟ್ಗೆ ನಾವು ಕರ್ಕೊಂಡು ಹೋಗಿದ್ವಿ. ಉತ್ತಮವಾದ ಪ್ರದರ್ಶನ ಬಂದಿದೆ. ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಮುಂಬರುವ ಜನವರಿ ತಿಂಗಳಲ್ಲಿ ಹನ್ನೆರಡನೇ ತಾರೀಕಿಂದ ಹದಿನೆಂಟನೇ ತಾರೀಕುವರೆಗೂ ಜಾರ್ಖಂಡ್ ರಾಜ್ಯದ ರಾಂಚಿ ನಗರದಲ್ಲಿ ಈ ಒಂದು ರಾಷ್ಟ್ರಮಟ್ಟದ ಚದುರಂಗ ಪಂದ್ಯಾವಳಿ ನಡೀತಾ ಇದೆ. ಅದಕ್ಕೆ ನಮ್ಮ ಶಾಲೆಯ ಈ ಗ್ರಾಮೀಣ ಶಾಲೆಯ ಮಕ್ಕಳು ಕರ್ನಾಟಕವನ್ನು ಪ್ರತಿನಿಧಿಸ್ತಿರೋದು ಬಹಳ ಹೆಮ್ಮೆಯ ಸಂಗತಿ ಅಂತ ನಾನು ಹೇಳ್ತೀನಿ. ಹಾಗೆ ಕಳೆದ ವರ್ಷ ಶೈಲಜಾ ಎಂಬ ಮಗು ಕೂಡ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ಗಮನಾರ್ಹ ಸಾಧನೆಯನ್ನು ಮಾಡಿದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಪ್ರತಿ ವರ್ಷ ಒಂದಲ್ಲ ಒಂದು ಒಬ್ಬರು ಮಕ್ಕಳು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ಆಗ್ತಾನೆ ಇದ್ದಾರೆ. ಅದು ಬಹಳ ಸಂತೋಷದ ವಿಷಯ. ಇವತ್ತು ನೀವು ಮಾಧ್ಯಮ ಪ್ರತಿನಿಧಿಯವರು ಬಂದು ನಮ್ಮನ್ನು ಭೇಟಿ ಮಾಡಿ ನಮ್ಮ ಬಗ್ಗೆ, ನಮ್ಮ ಮಕ್ಕಳ ಬಗ್ಗೆ ನೀವು ಒಂದು ನ್ಯೂಸ್ ಮಾಡ್ತಿರೋದು ಬಹಳ ಸಂತೋಷ ತರುವಂಥ ವಿಷಯ. ಇದು ಹೀಗೆ ಮುಂದುವರಿಯಲಿ ಅಂತ ಆಶೆ. ಇಲ್ಲಿ ನಡೆದಂತಹ ಚದುರಂಗ ಪಂದ್ಯಾವಳಿಯಲ್ಲಿ ನಮ್ಮ ಶಾಲೆಯ ನಾಲ್ಕು ಹೆಣ್ಣು ಮಕ್ಕಳು, ನಾಲ್ಕು ಗಂಡು ಮಕ್ಕಳು ಹೋಗಿದ್ರು. ರಾಜ್ಯ ಮಟ್ಟದ ಚದುರಂಗ ಪಂದ್ಯಾವಳಿಯಲ್ಲಿ ನಾಲ್ಕು ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು. ಅದರಲ್ಲಿ ರಾಗಿಣಿ, ಶೈಲಜಾ, ಮಾನ್ಯ ಮತ್ತು ರಚಿತಾ ನಾಲ್ಕು ಹೆಣ್ಮಕ್ಳು. ಹಾಗೆ ಶಿವಕುಮಾರ್, ತೇಜಸ್ಸು, ಅಕ್ಷಯ್ ಕುಮಾರ್ ಮತ್ತು ಸೃಜನ್, ಒಟ್ಟು ಎಂಟು ಮಕ್ಕಳು ರಾಜ್ಯ ಮಟ್ಟದ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಅದರಲ್ಲಿ ಅತ್ಯುತ್ತಮ ಎಲ್ಲ ಮಕ್ಕಳು ಚೆನ್ನಾಗಿ ಪ್ರದರ್ಶನ ಮಾಡಿದ್ರು. ಒಂದು ಆಫ್ ಪಾಯಿಂಟಲ್ಲಿ ಮಿಸ್ ಆದರೂ ಕೂಡ ಇಬ್ಬರು ಮಕ್ಕಳು ಮಾತ್ರ ತುಂಬ ಪ್ರತಿಭಾನ್ವಿತರಾಗಿ ಅಗ್ರಶ್ರೇಯಾಂಕಿತ ಆಟಗಾರ, ಅಂದರೆ ರೇಟೆಡ್ ಪ್ಲೇಯರ್ಸ್ನ ಕೂಡ ಬೀಟ್ ಮಾಡಿ ಇವರು ಸೆಲೆಕ್ಷನ್ ಆಗಿದ್ದು ಭಾಳ ಸಂತೋಷ. ಅದರಲ್ಲಿ ಮುಖ್ಯವಾಗಿ ರಾಗಿಣಿ ಮತ್ತು ಶಿವಕುಮಾರ್ ಇಬ್ಬರು ಕೂಡ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ಉತ್ತಮವಾದ ಪ್ರದರ್ಶನವನ್ನು ತೋರಿದ್ದಾರೆ.
ಏನು ಓದ್ತಾ ಇದ್ದಾರೆ ಅವರು ಅಂತ?
ಆ ಇಬ್ಬರು ಮಕ್ಕಳು ಕೂಡ ನಮ್ಮ ಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಓದಿನಲ್ಲೂ ಅಷ್ಟೇ ಈ ಮಕ್ಕಳು ತುಂಬ ಪ್ರತಿಭಾವಂತರಾಗಿದ್ದಾರೆ. ಉತ್ತಮವಾದಂಥ ಅಂಕಗಳನ್ನು ಗಳಿಸಿ ತರಗತಿಯಲ್ಲಿ ಮೊದಲಿಗರಾಗಿ ಓದ್ತಾ ಇದ್ದಾರೆ.
ಇನ್ನು ರಾಷ್ಟ್ರಮಟ್ಟದ ಚೆಸ್ ಪಂದ್ಯಾವಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಾದ ರಾಗಿಣಿ ಹಾಗೂ ಶಿವಕುಮಾರ್ ಮಾತನಾಡಿ, ಗೋಪಿನಾಥ್ ಸರ್ ಅವರ ಮಾರ್ಗದರ್ಶನದಲ್ಲಿ ಉತ್ತಮ ತರಬೇತಿ ಪಡೆದು ತಾಲೂಕು ಮಟ್ಟದಿಂದ ಜಿಲ್ಲೆಗೆ, ಜಿಲ್ಲೆಯಿಂದ ರಾಜ್ಯ ಮಟ್ಟ, ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದೇವೆ. ಪದಕ ಮತ್ತು ಪ್ರಶಸ್ತಿ ಪಡೆದು ರಾಜ್ಯ ಮತ್ತು ಜಿಲ್ಲೆಗೆ ಕೀರ್ತಿ ತರುವುದಾಗಿ ಹೇಳಿ ಗೆಲುವಿನ ಉತ್ಸಾಹ ವ್ಯಕ್ತಪಡಿಸಿದರು.
ನನ್ನ ಹೆಸರು ರಾಗಿಣಿ ಆರ್ ಅಂತ. Acharya Gurukula ವಿದ್ಯಾಪೀಠ ಎಂಬ ಶಾಲೆಯಲ್ಲಿ ಎಂಟನೇ ತರಗತಿಯನ್ನು ಓದ್ತಾ ಇದ್ದೀನಿ. ಕಳೆದ ಎರಡು ವರ್ಷದಿಂದ ಪ್ರಾಕ್ಟೀಸ್ ಮಾಡಿ, ತುಂಬ ಪ್ರಾಕ್ಟೀಸ್ ಮಾಡಿಸಿ, ಸಿಸ್ಟಮ್ ಕೊಟ್ಟು ನಮಗೆಲ್ಲ ಎಲ್ಪ್ ಮಾಡಿರೋಂಥ ಗೋಪಿನಾಥ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ಟೈಮ್ ಕೂಡ ಹಾಫ್ ಪಾಯಿಂಟಲ್ಲಿ ಮಿಸ್ ಆಯಿತು, ಅದಕ್ಕೆ ತುಂಬ ಬೇಜಾರಾಗಿತ್ತು. ಅವ್ರು ಹೇಳಿದ್ದು ಒಂದೇ ಮಾತು, ನೆಕ್ಸ್ಟ್ ಟೈಮ್ ನೀನು ಹಾಗೇ ಆಗ್ತೀಯಾ ಅಂತ ಹೇಳಿದ್ರು. ಆ ಮಾತು ನನಗೆ ತುಂಬ ಪ್ರೋತ್ಸಾಹ ಕೊಡ್ತು. ಮತ್ತು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಇಲ್ಲೆಲ್ಲ ತುಂಬ ಚೆನ್ನಾಗಿ ಆಡ್ತೀಯ ಅಂತ ಪ್ರೋತ್ಸಾಹ ನೀಡಿದರು. ಅಲ್ಲಿ ಬರೋ ಒಬ್ಬರು ಪ್ರತಿಯೊಬ್ಬ ರೇಟೆಡ್ಸ್ ಟೂರ್ನಮೆಂಟು ಕೂಡ ತಮ್ಮ ಕಾಸು ಕೊಟ್ಟು ಅಲ್ಲಿ ಕಲ್ತಿರ್ತಾರೆ. ಒನ್ ಅವರ್ ಟೂ ಅವರ್ಸ್ಗೆಲ್ಲ ತೌಸಂಡ್ ಮೇಲೆ ಫೀಸ್ ಕೇಳ್ತಾರೆ. ಬಟ್ ಇಲ್ಲಿ ಫ್ರೀ ಕೋಚ್ ಇಂದ ನಮಗೆ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ. ಪ್ರತಿದಿನ ಕೂಡ ನೀವು ಆಡಿ ಅಲ್ಲಿ ಗೆಲ್ಲೇ ಗೆಲ್ತೀರಾ ಅಂತ ಹೇಳಿ ಪ್ರತಿಯೊಂದು ಮಾತುಗಳನ್ನು ಪ್ರೋತ್ಸಾಹದಿಂದ ಹೇಳ್ತಾರೆ. ನಮಗೆಲ್ಲ ಫ್ರೀಯಾಗಿ ಹೇಳ್ಕೊಡ್ತಿದ್ದಾರೆ. ಅದಕ್ಕೋಸ್ಕರ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಇಲ್ಲಿ ನೆಕ್ಸ್ಟ್ ಟೈಮ್ ಆದಿಚುಂಚನಗಿರಿಯಲ್ಲಿ ನಡೆದಂತಹ ಚೆಸ್ ಟೂರ್ನಮೆಂಟಲ್ಲಿ ವಿನ್ ಆಗಿ ನೆಕ್ಸ್ಟ್ ಜಾರ್ಖಂಡ್ ರಾಂಚಿ ಎಂಬ ಸಿಟಿಯಲ್ಲಿ ನ್ಯಾಷ್ನಲ್ ಲೆವೆಲ್ನ ಕರ್ನಾಟಕದಿಂದ ಆಡೋಕೆ ಹೋಗ್ತಾ ಇದ್ದೀವಿ. ಅವರು ಕೂಡ ಫ್ಲೈಟಲ್ಲಿ ನಮಗೆ ಟಿಕೆಟ್ ಬುಕ್ ಮಾಡಿಸಿದ್ದಾರೆ. ಅದು ನಮಗೂ ಒಳ್ಳೆಯ ಆಪರ್ಚುನಿಟಿ ಅಂತ ಹೇಳ್ಬೋದು, ಒಂದು ಅಡ್ವೆಂಚರ್ ಅಂತಲೇ ಹೇಳ್ಬೋದು. ಅವ್ರು ತುಂಬಾ ಖುಷಿಪಟ್ಟರು. ಈ ನಿನಗೆ ಅವ್ರು ಈ ಥರ ಒಂದು ಪ್ರಾಕ್ಟೀಸ್ ಮಾಡಿಸಿದ್ದಾರೆ, ನೀ ಯಾವುದೋ ಜನ್ಮದ ಪುಣ್ಯ ಮಾಡಿದ್ದೀಯಾ ಅಂತಲೇ ಹೇಳಿದ್ರು.
ನಿಮ್ಮ ಅಪ್ಪ ಅಮ್ಮ ಏನು ಮಾಡ್ತಾರೆ?
ಏನು ಮಾಡ್ತಾರೆ ನಿಮ್ಮ ಅಪ್ಪ?
ಅದಕ್ಕೇನಪ್ಪ
ಅವ್ರು ಅಂಗಡಿ ವ್ಯಾಪಾರ ಮಾಡ್ತಾರೆ, ಮತ್ತು ನಮ್ಮಮ್ಮ ಹೌಸ್ ವೈಫ್.
ಹ್ಞೂ. ಏನಂದರೆ ಗೆದ್ದಿದ್ದಕ್ಕೆ ಮನೆಯಲ್ಲಿ ಖುಷಿ ಪಟ್ರಾ, ಬೆನ್ನು ತಟ್ಟಿದ್ರಾ?
ತುಂಬ ಖುಷಿಪಟ್ಟು ಈಗಲೂ ಕೂಡ ಅಲ್ಲಿ ಹೋಗಿ ಚೆನ್ನಾಗಿ ಆಡಿ ನಮ್ಮ ಶಾಲೆ ಮತ್ತು ನಮ್ಮೂರು, ರಾಜ್ಯ ಎಲ್ಲಕ್ಕೂ ಒಳ್ಳೆಯ ಹೆಸರು ತರ್ತೀನಿ ಅನ್ನೋ ಬೆಂಬಲನ ಅವ್ರು ನೀಡ್ತಿದ್ದಾರೆ ಅಂತ.
ಸರ್ಗೆ ಸ್ಕೂಲು ಊರೆಲ್ಲ.
ನನ್ನ ಹೆಸರು ಶಿವಕುಮಾರ್ ಅಂತ, ಎಂಟನೇ ತರಗತಿಯಲ್ಲಿ ಓದ್ತಿದ್ದೇನೆ. Acharya Gurukula ಶಾಲೆಯಲ್ಲಿ ಚೆಸ್ ಚದುರಂಗ ಕಲಿತು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದೆ. ಅಲ್ಲೂ ಕೂಡ ಗೆದ್ದು ಮೈಸೂರಿಗೆ ಹೋದೆ. ಅಲ್ಲೂ ಗೆದ್ದು ನೆಕ್ಸ್ಟು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೀನಿ. ಆದಿಚುಂಚನಗಿರಿ ಅಲ್ಲಿ ಚದುರಂಗ ಆಟ ಆಡಿ ಐದನೇ ಸ್ಥಾನವನ್ನು ಪಡ್ಕೊಂಡಿದ್ದೀನಿ. ನಮ್ಮ ಸರ್ರು ಡೈಲಿ ಹೇಳ್ಕೊಡೋದ್ರಿಂದ ನಮಗೆ ಉತ್ತಮ ಉತ್ತಮ
ಪ್ರಾಕ್ಟೀಸ್.
ಪ್ರಾಕ್ಟೀಸ್ ಆಗ್ತಿದೆ.
ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದೆಯಾ?
ನೆಕ್ಸ್ಟು ಜಾರ್ಖಂಡ್ ರಾಂಚಿ ಅಲ್ಲಿಗೆ ಹೋಗ್ತಿದ್ದೀನಿ. ಜನವರಿ ಹನ್ನೆರಡನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕು ಗಂಟ ಗೇಮ್ ಆಡೋಕ್ಕೆ ಹೋಗ್ತಿದ್ದೀನಿ.
ಗೆಲ್ತೀಯಾ ಅಲ್ಲಿ? ವಿಶ್ವಾಸ ಐತೆ?
ಗೆಲ್ತೀನಿ.
ಎಲ್ಲ
ಕರ್ನಾ ಕರ್ನಾಟಕಕ್ಕೆ ಹೆಸರು ತಂದ್ಕೊಡೋಣ ಅಂತ ಗೆಲ್ದೆ.
ಕರ್ನಾಟಕ ಮತ್ತು ನಮ್ಮೂರು.
ಶಾಲೆಯ ಕೆಲವು ಪ್ರಾಧ್ಯಾಪಕಿಯರು ಮಾತನಾಡಿ, ರಾಂಚಿಯಲ್ಲಿ ನಡೆಯುವ ರಾಷ್ಟ್ರ ಮಟ್ಟದ ಚೆಸ್ ಸ್ಪರ್ಧೆಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಆಲ್ the best ಹೇಳಿದ್ರು.
ಹಾಂ,
ನನ್ನ ಹೆಸರು ನೇತ್ರಾವತಿ. ನಾನು ಇದೇ ಶಾಲೆಯಲ್ಲಿ ಟೀಚರಾಗಿ ವರ್ಕ್ ಮಾಡ್ತಿದ್ದೀನಿ. ನನ್ನ ಕ್ವಾಲಿಫಿಕೇಷನ್ ಬಂದು M S C B A. ಮೊದಲನೇದಾಗಿ ನಾನು ಹೇಳೋದಾದರೆ, ರಾಷ್ಟ್ರ ಮಟ್ಟಕ್ಕೆ ಮತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಅಭಿನಂದನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಅವರ ತರಬೇತುದಾರರಾದಂತಹ ಗೋಪಿನಾಥ್ ಸರ್ ಅವ್ರಿಗೆ ಅವ್ರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ವಿದ್ಯಾರ್ಥಿ ಆಗಿರೋ ಆಗಿರುವಂಥ ಸಂದರ್ಭದಲ್ಲಿ ನಾನು ಇದೇ ರೀತಿ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದೆ. ಅದೇ ರೀತಿ ನನ್ನ ಗುರುಗಳಾದಂತಹ ಗೋಪಿನಾಥ್ ಸರ್ ಅವರು ನನಗೆ ಉಚಿತವಾಗಿ ಚೆಸ್ಸನ್ನು ಹೇಳ್ಕೊಟ್ಟಿದ್ರು. ಬೇರೆ ಕಡೆ ನಾವು ಫೀಸ್ ಕೊಟ್ಬಿಟ್ಟು ಹೇಳ್ಸ್ಕೊತೀವಿ ಅಂತ ಹೇಳಿದ್ರೆ ಫಿಫ್ಟಿ ತೌಸಂಡ್, ಒನ್ ಲ್ಯಾಕ್ ಆ ರೀತಿ ಎಲ್ಲ ಕೇಳ್ತಿದ್ದಾರೆ ಒನ್ ಇಯರ್ಗೆ. ಆದರೆ ಇಲ್ಲಿ ನಮ್ಮ ಸರ್ರು ಉಚಿತವಾಗಿ ಹೇಳ್ಕೊಡ್ತಾ ಇದ್ದಾರೆ. ಸೊ ನಾನು ಅವ್ರಿಗೆ ಎಲ್ಲೇ ಹೋದ್ರೂ ಯಾವಾಗ್ಲೂ ಅವ್ರಿಗೆ ಚಿರಋಣಿಯಾಗಿ ಇರ್ತೀನಿ. ನಾನು ಇಲ್ಲಿ ಒಂದು ಸ್ಟೇಜ್ಗೆ ಈ ಸ್ಟೇಜಿಗೆ ಬರ್ತೀನಿ ಅಂತ ಹೇಳಿದ್ರೆ ನಮ್ಮ ಗೋಪಿನಾಥ್ ಸರ್ ಅವರೇ ಕಾರಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನು ಹೇಳ್ತೀರಾ ಮೇಡಮ್ ಸ್ಟೂಡೆಂಟ್ಸ್ಗಳಿಗೆ?
ಸ್ಟೂಡೆಂಟ್ಸ್ಗಳಿಗೆ ನೀವು ಇದೇ ಇದೇ ರೀತಿ ಮುಂದುವರ್ಸ್ಕೊಂಡೋಗಿ ಮತ್ತು ಅಲ್ಲೂ ಕೂಡ ಜಯ ವಿನ್ ಆಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ವಿಶ್ವಮಟ್ಟಕ್ಕೆ
ನನ್ನ ಹೆಸರು ಚಾಂದಿನಿ ಡಿ. ನಾನು ಇದೇ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಮೊದಲು ಮುಂಚೆ ನಾನು ವಿದ್ಯಾರ್ಥಿಯಾಗಿದ್ದಾಗ ಎಂಟು, ಒಂಬತ್ತು, ಹತ್ತನೇ ತರಗತಿಯಲ್ಲಿದ್ದಾಗ ನ್ಯಾಷನಲ್ ಲೆವೆಲ್ಗೆ ಆಯ್ಕೆಯಾಗಿದ್ದೆ ಚೆಸ್ ಟೂರ್ನಮೆಂಟಿಂದ. ನಾನು ಅದಕ್ಕೆ ಗೋಪಿನಾಥ್ ಸರ್ಗೆ ಚಿರಋಣಿಯಾಗಿರ್ತೀನಿ. ಮತ್ತು ಫ್ರೀಯಾಗಿ ಹೇಳ್ಕೊಡೋದ್ರಿಂದ ತುಂಬ ಉಪಯೋಗ ಆಗಿದೆ. ಫ್ರೀ ಮೆರಿಟ್ ಸೀಟ್ ಕೂಡ ಸಿಕ್ಕಿದೆ ನನಗೆ ಬಿ ಎಸ್ ಸಿಲಿ. ಮತ್ತು ನಮ್ಮ ಸ್ಟೂಡೆಂಟ್ಸ್ಗಳು ಈಗ ನ್ಯಾಷನಲ್ ಲೆವೆಲ್ಗೆ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮುಂದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹೆಸರು ಮಾಡಲಿ ಅಂತ ಆಶಿಸ್ತೀನಿ.
ಅವರು ಅಂಗಡಿ ವ್ಯಾಪಾರ ಮಾಡ್ತಾರೆ, ಅದಕ್ಕೆ ನಮ್ಮಮ್ಮ ಹೌಸ್ ವೈಫ್.
ಹ್ಞೂ. ಏನಂದರೆ ಗೆದ್ದಿದ್ದಕ್ಕೆ ಮನೆಯಲ್ಲಿ ಖುಷಿ ಪಟ್ರಾ, ಬೆನ್ನು ತಟ್ಟಿದ್ರಾ?
ತುಂಬ ಖುಷಿಪಟ್ಟರು.
ಹ್ಞೂ.
ಈಗಲೂ.
ಕರ್ನಾಟಕ ಮತ್ತು ನಮ್ಮ ಊರು ಶಾಲೆಗೆ ಹೆಸರು ತಂದ್ಕೊಡೋಣ ಅಂತ ಹೋಗ್ತಾಯಿದ್ದೀನಿ ಸರ್.
There lies the lion in the dark, full from all that he's eaten. Heart content on.